3 ತಿಂಗಳ ಮಗುವ ಮನ್ಕೊಂದತಿ. ಕಲೆ ಅನ್ನೋದು ಎಲ್ಲರಿಗೂ ಸಿಕ್ಕಿಲ್ಲ ಸರ್. ಕಲೆ ಎಲ್ಲರಿಗೂ ಒಲಿದಿಲ್ಲ. ಕಲೆ ಯಾರಿಗೆ ಒಲ್ದೈತಿ ಅಂತ ಕೇಳಿದ್ರ ಡಾಕ್ಟರ್ ರಾಜ್ಕುಮಾರ್ ಒಬ್ಬ ಒಲ್ದಿತ್ತು ಎಂದ ಅಂದ. ಸಾಲಿ ಮುಖ್ಯ ಅಲ್ಲ ಇದಕ್ಕೆ. ಏನಂದ್ರೆ ಕಲೆ ಅಂದ್ರೆ ಇದು ಕಲಿಬೇಕಂತಕ್ಕಂಥ ಹವ್ಯಾಸ ಬಹಳ ಮುಖ್ಯ ಅದ ಸರ್. ಯಾರಿಗೆ ಯಾವ ವಿದ್ಯೆ ಒಲಿತೈತಿ ಹೇಳಕ್ ಬರೋದಿಲ್ಲ. ಡಗ್ಗ ಬರ್ಸಾವ ಡಗ್ಗ ಒಲಿದಿರ್ತದ, ಡೊಳ್ಳು ಬರ್ಸಾವ ಡೊಳ್ಳು ಒಲಿತದ. ಹಂಗೆ ಇವತ್ತು ಯವಿ ಏನಪ್ಪಾ ಅಂತ ಕೇಳಿದ್ರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಏನಂತ ಕೇಳಿದ್ರೆ ನಸ್ರಿನಂದ ಭಾಳ ದೊಡ್ಡದ. ಇಸ್ಲಾಂ ಧರ್ಮದಾಗ ಇದ್ದುಕೊಂಡು ನಮ್ಮ ಹಿಂದೂ ಧರ್ಮದಾಗ ಡೊಳ್ಳು ಬಾರಿಸಿ ಡೊಳ್ಳಿನ ಹಾಡ ಹಾಡೋದಂದ್ರೆ ಇದು ಸಾಮಾನ್ಯದಾಗದಲ್ಲ ಸರ್. ಆಕಿಗೆ ಏನಂತ ಕೇಳಿದ್ರ ಅಲ್ಲ ಏನ್ ಹೇಳ್ಯಾನ ಅಂತ ಕೇಳಿದ್ರ ದೇವರೊಬ್ಬನೇ ನಾಮ ಹಲವು ಅನ್ನತಕ್ಕಂಥ ಮಾತನ್ನು ಹೇಳ್ತೀವ. ನೀ ಎಲ್ಲಿ ಬೇಕಾದಲ್ಲಿ ಹೋಗ, ನಾ ಇರ್ತೇನೆ, ನೀ ಸೇವಾ ಮಾಡ ಅಂತ ಹೇಳಿ ನಿನ್ನ ಕಳಿಸ್ಯಾನವಿ ಭಕ್ತಿದಿಂದ ಅಷ್ಟ. ನಾ ಬಾಳ ಕಡೆ ನೋಡಿ ಇಸ್ಲಾಂ ಧರ್ಮದವ್ರು ಹಾಡೋ ಮುಂದ ಇಟ್ಟ ಹಚ್ಕೊಂಡವ್ರು ನೋಡಿದ್ವಿ. ಭಂಡಾರ ಹಣಿ ತುಂಬ ಭಂಡಾರ ಹಚ್ಕೊಂಡ ಭಂಡಾರನ ಬಂಗಾರ ಅಂತ ನೋಡ್ಬೇಕು ಯಾರಂತ ಕೇಳಿದ್ರೆ ನಸ್ರೀನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ.
ಡೊಳ್ಳ ಎರಡೂ ಬಾರಿಸ್ತಕ್ಕಂಥ ಒಳ್ಳೆಯ ಕಲಾವಿದ ಯಾರಂತ ಕೇಳಿದ್ರ ನಮ್ಮ ಕುರುಗೋಟದ ನಸರಿದಾಗ ಒಂದ್ಸರಿ ಚಪ್ಪಾಳೆ ತಟ್ಟಬೇಕು ಸರ್. ಎದ್ದೆಲ್ಲವೇ?
ಹೌದು.
ಎದ್ನಿಲ್ಲ, ಎದ್ನಿಲ್ಲ.
ಸರ.
ನೋಡಿ ಸರ್.
ಹೆಣ್ಮಕ್ಳು ಎದ್ರಾಗ ಕಮ್ಮಿ ಇಲ್ಲತ್ತೀರಿ, ಗಂಡಾಳ್ ನಾವ್ ಎದ್ರಾಗ ಕಮ್ಮಿ ಅದೇವ್ರಿ ಸರ?
ನೀವು ಬಸ್ನ್ಯಾಗ ಹತ್ತ ಕಡಿಮೆ ಅದಾರ, ಅವರ ಬಂದದಾರ ಬಸ್ನ್ಯಾಗ.
ಸರ, ಬಸ್ನಾಗ ಅಟ್ಟ ಕಡಿಮೆ ಇಲ್ರಿ, ನಾವು ಭಾಳ ಹೆಚ್ಚದಾವ್ರಿ. ನಾವು ಎಲ್ಲಿ ಹೆಚ್ಚದಾವ ಗೊತ್ತೇನ್ರಿ?
ಎಲ್ಲಿದ್ರ ಹೇಳ್ರಲ್ಲ.
ಬಾರ್ ಅಂಗಡಿಯಾಗ ರೀ.
ಹಾ, ಇವ್ರು ಎಲ್ಲಿ ಹೆಚ್ಚದಾರಪ್ಪ ಅಂತ ಕೇಳಿದ್ರ, ನೀ ಇರೋ ಜಾಗದಾಗ ನೀ ಹೆಚ್ಚದಿ.
ಹೌದು.
ಅವ್ರು ಇರೋ ಜಾಗದಾಗ ಅವ್ರು ಹೆಚ್ಚದಾರ. ಹೆಣ್ಮಕ್ಳು ಏನಪ್ಪಾ ಅಂತ ಕೇಳಿದ್ರೆ ಎದ್ರಾಗೂ ಕಡಿಮೆ ಇಲ್ಲ ಅನ್ನಕ್ಕೆ ಏನಂತ ಕೇಳಿದ್ರೆ, ಈಗ ಡಗ್ಗ ಡೊಳ್ಳ ಇನ್ನೊಂದ್ ಸಂದಿಗೆ ಡಗ್ಗ ಬಾರಿಸ್ತಾಳಾಕಿ.
ಹೌದು.
ಈ ಸಂದಿಗೆ ಡೊಳ್ಳ ಬಾರಿಸಲು ಹೆಂಗ ನುಡಿತಿತ್ತಪ್ಪ ಡೊಳ್ಳ ಅಂತ ಕೇಳಿದ್ರ, ರೊಕ್ಕ ಹೆಂಗ ಟನನನನ ಅತತ್ಲೆ ಚನನನ ಹಂಗ ಡೊಳ್ಳನ್ನು ನುಡಿಸಿ ತಮ್ಮೆಲ್ಲರನ್ನ ರಂಜಿಸಿರ್ತಕ್ಕಂಥ ಒಳ್ಳೆಯ ಕಲಾವಿದ ಯಾರಂತ ಕೇಳಿದ್ರ ಕುರುಗೋಟ ನಸರಾಗ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು.
ಬಹಳ ಅಭಿಮಾನದಿಂದ ಸರ್. ಎಲ್ಲ ನನ್ನ ಸೋದರು, ಯೂಟ್ಯೂಬ್ ಸೋದರು ಬಂದಿದ್ದೀರಿ, ದಯಮಾಡಿ ಇದನ್ನೊಂದು ಸಪ್ರೇಟ್ ಮಾಡ್ಬೇಕು ಸರ್. ದಿಮ್ ಬಾರಿಸೋದು ಒಂದು ಜಲಕತ್ತಿಲ್ಲ, ಆ ಜಲಕನ್ನ ಸಪ್ರೇಟ್ ಇದನ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ ಸರ್. ಬಹಳ ಅಭಿಮಾನದಿಂದ ನೋಡ್ರಿ, 3 ತಿಂಗಳ ಮಗುವ ಮನ್ಕೊಂದತಿ. ಕಲೆ ಅನ್ನೋದು ಎಲ್ಲರಿಗೂ ಸಿಕ್ಕಿಲ್ಲ ಸರ್. ಕಲೆ ಎಲ್ಲರಿಗೂ ಒಲಿದಿಲ್ಲ. ಕಲೆ ಯಾರಿಗೆ ಒಲ್ದೈತಿ ಅಂತ ಕೇಳಿದ್ರ ಡಾಕ್ಟರ್ ರಾಜ್ಕುಮಾರ್ ಒಬ್ಬ ಒಲ್ದಿತ್ತು.
ಎಂದ ಅಂದ. ಸಾಲಿ ಮುಖ್ಯ ಅಲ್ಲ, ಇದಕ್ಕೆ ಏನಂದ್ರೆ ಕಲೆ ಅಂದ್ರೆ ಇದು ಕಲಿಬೇಕಂತಕ್ಕಂಥ ಹವ್ಯಾಸ ಭಾಳ ಮುಖ್ಯ ಅದ ಸರ್. ಯಾರಿಗೆ ಯಾವ ವಿದ್ಯೆ ಒಲಿತೈತಿ ಹೇಳಕ್ ಬರೋದಿಲ್ಲ. ಡಗ್ಗ ಬರ್ಸಾವ ಡಗ್ಗ ಒಲಿದಿರ್ತದ, ಡೊಳ್ಳು ಬರ್ಸಾವ ಡೊಳ್ಳು ಒಲಿತದ. ಹಂಗೆ ಇವತ್ತು ಅವಿ ಏನಪ್ಪಾ ಅಂತ ಕೇಳಿದ್ರ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಏನಂತ ಕೇಳಿದ್ರೆ ನಸ್ರಿನಂದ ಭಾಳ ದೊಡ್ಡದ. ಇಸ್ಲಾಂ ಧರ್ಮದಾಗ ಇದ್ಕೊಂಡು ನಮ್ಮ ಹಿಂದೂ ಧರ್ಮದಾಗ ಡೊಳ್ಳು ಬಾರಿಸಿ ಡೊಳ್ಳಿನ ಹಾಡ ಹಾಡೋದಂದ್ರೆ ಇದು ಸಾಮಾನ್ಯದಾಗದಲ್ಲ ಸರ್. ಆಕಿ ಏನಂತ ಕೇಳಿದ್ರ ಅಲ್ಲ ಏನ್ ಹೇಳ್ಯಾನ ಅಂತ ಕೇಳಿದ್ರ ದೇವರೊಬ್ಬನೇ ನಾಮ ಹಲವು ಅನ್ನತಕ್ಕಂಥ ಮಾತನ್ನು ಹೇಳ್ತೀವ. ನೀ ಎಲ್ಲಿ ಬೇಕಾದಲ್ಲಿ ಹೋಗ, ನಾ ಇರ್ತೇನೆ, ನೀ ಸೇವಾ ಮಾಡ ಅಂತ ಹೇಳಿ ನಿನ್ನ ಕಳಿಸ್ಯಾನವಿ.
ಹೌದು.
ಭಕ್ತಿದಿಂದ ಅಷ್ಟ. ನಾ ಬಾಳ ಕಡೆ ನೋಡಿ ಇಸ್ಲಾಂ ಧರ್ಮದವ್ರು ಹಾಡೋ ಮುಂದ ಇಟ್ಟ ಹಚ್ಕೊಂಡವ್ರು ನೋಡಿದ್ವಿ ಭಂಡಾರ ಹಣಿ ತುಂಬ ಭಂಡಾರ ಹಚ್ಕೊಂಡ ಭಂಡಾರನ ಬಂಗಾರ ಅಂತ ನೋಡ್ಬೇಕು ಯಾರಂತ ಕೇಳಿದ್ರೆ ನಸ್ರೀನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಇದು ಒಂದಂತಲ್ಲ, ಹಿಡ್ಕಲ್ ಸ್ಟೇಜ್ ಇದೊಳಗ ಎರಡು ಸರೆ ಅರ್ಧ ತೊಲಿ ಬಂಗಾರ ಓದಿರ್ತಕ್ಕಂಥ ಈ ಪುಟಾಣಿಗೆ ಇನ್ನೊಮ್ಮೆ ಚಪ್ಪಾಳೆ ತಟ್ಟೇವಿ. ಫಸ್ಟ್ ಕ್ಲಾಸ್ ಹಂಗೆ ಹಾಡು ಹಾಡಬೇಕು. ಉತ್ತರ ಕರ್ನಾಟಕ ಅಷ್ಟಲ್ಲ, ಕರ್ನಾಟಕ ಮಹಾರಾಷ್ಟ್ರ ನಿನ್ನ ಅಭಿಮಾನಿ ಬಳಗ ಹೆಂಗ ಸುಮಿತ್ರಕ್ಕ ಮುಗುಳಿ ಆಳ ಬಳಗ ಬೆಳೆದದಲ್ಲ, ಹಂಗ ನಿನ್ನ ಬಳಗನು ಕೂಡ ಬೆಳಿಬೇಕು ಅನ್ನತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿದ್ರೆ ಅವಿ ಕುಣದ್ರ ಅಲ್ಲಿ ಕಾಕ ನಿನ್ನ ನೃತ್ಯ ನೋಡಿ ಅಲ್ಲಿ ಕುಣಿಯಾಕತ್ತಿದ್ದ.
ಹಾ.
ಬ್ಯಾಲೆನ್ಸ್ ತಪ್ಪ ಕುರ್ಚಿಯ ಮೇಲೆ ತಳಗ ಬಿದ್ರು ಬಿಡ್ಲಿಲ್ಲ ನಾವು ಕುಣಿದ ಕಾಕ. ನಿನಗೆ ಧನ್ಯವಾದಗಳು, ನಿನಗೆ ಧನ್ಯವಾದಗಳು. ತೆಗೆದಿಡಿ ಕಾಕ, ತೆಗೆದಿಡಿ ಕುರ್ಚಿ. ಓಕೆ, ಇರ್ಲಿ. ಈಗ ತಾವೆಲ್ಲರೂ ಇನ್ನೊಂದು ಸುಂದರವಾಗಿರ್ತಕ್ಕಂಥ ಚಾಲನ್ನ ಹಾಡ್ತಾಳ, ಭಾಳ ಫಸ್ಟ್ ಕ್ಲಾಸ್ ಹಾಡಿ ಚಾನ್ಸ್ ಅವಿ.
ಹೌದು.
ಇಲ್ಲಿ ನಸ್ರಿನಾಗ ಒಬ್ಬಗೆ ಹೇಳ್ಯಾರ ಗಂಟಿ ಸರ್ ಅಂತಲ್ಲ, ನೀ ಹಾಡೋ ಮುಂದೆ ನಿನ್ನ ಸಂದಿನಾಗ ಈ ಸರಿ ಬಂದು ಹೇಳ್ತೀನ, ನೀ ಎಲ್ಲಿ ತಪ್ಪೇದಿ, ಎಲ್ಲಿ ಬೆಳಿಬೇಕು ಬೆಳಿಬೇಕು, ಎಲ್ಲಾ ಕಲಾವಿದರು ಬೆಳಿಬೇಕಂತಕ್ಕಂಥದ್ದದ. ಆ ಅವಿ ಹರದೇಸಿ ನಾಗೇಶಿ ಆಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ಇವತ್ತು ಮಾರ್ಗ ಹಾಡ್ಲಿಕ್ಕತ್ತಿದ್ದಾಳ ಸರ್. ನೀನು ನಸ್ರಿನ ಒಂದ್ರಾಗದಿ, ನಿನಕಿತ್ತನು ಏನದಾಳ ಅಂತ ಕೇಳಿದ್ರೆ ಎರಡದ್ರೊಳಗೆ ಕಲೆಯನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಇವತ್ತ ಹರದೇಶಿ ನಾಗೇಶನು ಹಾಡ್ತಾಳ, ಮಾರ್ಗಾನು ಹಾಡ್ಲಿಕ್ಕೆ ಬಂದಿದ್ದಾಳ.
ಹಾಡಲ್ಲ ಪದ.
ಅವಿ ಹರದೇಶಿ ನಾಗೇಶಿ ಹಾಡೋದ್ರಾಗ ಟಾಪ್ ಅದಿ, ಇದ್ರೊಳಗೆ ಯಾಕೋ ಒಂದಿಟ ಡಿಮ್ ಮಾಡ್ಯಾಳ ಹೊಂದಿಲ್ರಿ.
ಹೌದು.
ಈ ಸಂದಿಗೆ ಬಂದ ನಸ್ರಿನ ಹೆಂಗ ಕುಣದಾಡಿ ಹಾಡ್ಯಾಳ, ಹೆಂಗ ಜಲಕ ಮಾಡ್ಯಾಳ, ಹಂಗ ನೀ ಏನ್ ಮಾಡ್ಬೇಕಂದ್ರೆ ಬಂದ ಕಾರ್ಯಕ್ರಮ ಕೊಟ್ಟು ಮಂದಿನೆಲ್ಲ ರಂಜಿಸ್ಬೇಕು. ಒಂದ್ಸಾರಿ 10 ಕಾರ್ಯಕ್ರಮ ಊರಾಗ ಬಂದು ನೀನು ಮಾಡಿ ಹೋಗ್ಬೇಕಂತಕ್ಕಂಥ ಮಾತನ್ನ ಹೇಳಿ ಈಗ ಪದ್ಯವನ್ನ ನಾನು ಯಾಕೆ ಮಾತಾಡ್ತೀನಿ ಅಂದ್ರೆ ಅವಿ ಹಾಡಿ ದಣದಿದ್ದಳು, ಪಾರ್ಶಾಡಿ ದಣದಿದ್ದಳು.
ಹಾ.
ಆಕಿ ರೆಸ್ಟ್ಗೋಸ್ಕರವಾಗಿ ನಾನು 5 ನಿಮಿಷ ಮಾತಾಡಿದೆ ಸರ್. ಯಾವಾಗ ಮಾತಾಡ್ಬೇಕು ಅವಾಗ ಮಾತಾಡ್ಬೇಕು, ಸಿಕ್ಕಾಗ ಮಾತಾಡ್ರೆ ಅದಕ್ಕೆ ಬೆಲೆ ಇಲ್ಲ. ತಂಗಿ ಅಗದಿ ಫಸ್ಟ್ ಕ್ಲಾಸ್ ಹಾಡಿ ಚಾನ್ಸ್ ನಮ್ಮ ಬರ್ಗಿಯ ಲಕ್ಷ್ಮಿ ತಂಗಿ, ನೀನು ಏನಂತ ಕೇಳಿದ್ರ ನೀನು ಕಡಿಮೆ ಇಲ್ಲ ಎದರೊಳಗು.
ಬರಗಿ.
ಯಾಕಂದ್ರೆ ಅವಿ ಎದ್ನಿಲ್ಲವಿ ಇಬ್ರು ಅಷ್ಟೇ ಅದಾರ ಕಾಟ ಜೋಡಿ ಸರ್. ಈಗ 45 ಕಿಲೋ, ಆಕೆ 35 ಕಿಲೋ. ಹೆಂಗದ ನೋಡು ಕಕ್ಕ. ಇದು ಮ್ಯಾಳ ಕೂಡಿಸಿದವ್ರಿಗೆ ಮೊದಲು ಅಭಿನಂದನೆ ಹೇಳ್ಬೇಕು ನಾವು ಮುಗುಳು ಕೂಡ ಮ್ಯಾಳದಕ್ಕೆ.
ಹಾ.
ಈ ಮುಗುಳು ಯಾಳ ಮ್ಯಾಳಕ್ಕೆ ನಿಮಗೆ ಅಭಿನಂದನೆ ಹೇಳ್ಬೇಕ್ರಿ. ಯಾರಿಗೆ ಜೋಡ ಆರ್ಸೇರಿ, ಎರಡು ಎತ್ತರು ಅಷ್ಟ, ತೂಕದಾಗೂ ಅಷ್ಟ.
ಅಗದಿ ಕಡೆ ಕಡೆಗೆ
ನಾವು ಭಾಳ ಕಡೆ ನೋಡೋದು ತೂಕದಾಗ ಹೇರಾಪೇರ ಇರ್ತಾರೆ ಸರ್. ಇವ್ರು 5 ಕಿಲೋ ಅಂತರದಾಗ ಅದಾರ ಇಬ್ರು ಸರ್. ಹೆಂಗವಾ ಎಟ್ಟಿದೀನಿ 45 ನಗ್ತಾಳೆ. ಒಂದಿಟ್ಟು ಊಟ ಮಾಡಿವ ಎರಡು ಹೊತ್ತು. ಹಾ, ಇರ್ಲಿ, ಯಾಕಂದ್ರೆ ಹುಡುಗರಿಗೆ ಹಾಲು ಬರ್ಬೇಕು, ಜಂಕ್ಳು ಬೆಳಿಬೇಕು, ಎಲ್ಲ ದೊಡ್ಡ ಆಗ್ಬೇಕು. ಭಾರತ ದೇಶದ ಮುಂದಿನ ಭವಿಷ್ಯ ಬೇರೆ ಯಾರು ಯಾರು ಅಂತ ಕೇಳಿದ್ರೆ ಯುವಕರತ್ತ ಸ್ವಾಮಿ ವಿವೇಕಾನಂದ ಹೇಳಿದಾರೆ. ಅದಕ್ಕೆ ದುಶ್ಚಟಗಳಿಂದ ದೂರಿದ್ದು ನಾವೆಲ್ಲ ಏನು ಮಾಡೋದು ಅಂತ ಕೇಳಿದ್ರೆ ಭಾರತ ದೇಶದ ಕಟ್ಟು ಕಡೆ ತಾವೆಲ್ಲರೂ ಸಾಗಬೇಕಂತಕ್ಕಂಥ ಮಾತನ್ನು ಹೇಳಿ, ರಾಯಣ್ಣ ಒಮ್ಮೆ ಸಡ್ಡು ಹೊಡೆದಂದ್ರೆ ಹಾಳು ಗೋಡೆಗಿನ ಹಳ್ಳು ಹುಚ್ಚಿ ಬೀಳ್ತಿದ್ವು ಅಂತ. ಯವ್ವ, ನೀವೊಮ್ಮೆ ಹಾಡಿದ್ರೆ ಕುತ್ತ ಜನ ಎಲ್ಲ ಹೌದು ಹೌದು ಅನ್ಬೇಕು. ಹಾ, ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ನಾವು ತಾ ವರ್ಷ ಎಲ್ಲರೂ ಎದ್ದು ಹೋಗ್ಬೇಕು.
ಮೇಳದವ್ರು ತೆಗೆದುಕೊಂಡು ಬರಬೇಕು. ಈ ಕಡೆ ಹಾಡಿಕೆ ಮುಂದುವರಿತಾವ. ನಾವು ಪ್ರಶ್ನೆಗಳನ್ನು ಚೆಕ್ ಮಾಡಿ ಯಾರು ಎಷ್ಟೆಷ್ಟು ಬಿಡಿಸ್ಯಾರ ಅನ್ನೋದು ಸಬಕ್ಕೆ ಬಂದ ಮುಂದೆ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇರ್ತೇವೆ. ಮತ್ತು ನಿಯಮ ಕಮಿಟಿಯವ್ರು ಏನು ಹೇಳ್ಯಾರ ಅಂತ ಕೇಳಿದ್ರೆ, ಎರಡೂ ಮೇಳದೊಳಗೆ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಹಲವಾರು ಏನು ಮಾಡಿದಿರಿ ಅಂದ್ರೆ ಗುರುಗಳು ಬಂದಿದ್ರಿ. ಈ ಟೀಮ್ನವರು ಒಬ್ಬರ ಮಾತ್ರ ಬುಕ್ ನೋಡ್ಲಿಕ್ಕೆ ಬರಬೇಕು, ಈಚೆಕಡೆ ಟೀಮ್ನವರು ಕೂಡ ಒಬ್ಬರ ಬುಕ್ ನೋಡ್ಲಿಕ್ಕೆ ಬರಬೇಕು. ನಿಮಗೆ ಎಟ್ಟೆಟ್ಟು ಸಿಕ್ಕಾವಲ್ಲ ಅಷ್ಟು ಪ್ರಶ್ನೆಗಳಿಗೆ ನೇರವಾಗಿ ಎರಡೂ ಮೇಳದವರು ಹೇಳ್ಕೊಂಡ ಹೊರಗಡೆ ಬಂದ್ರೆ ಒಬ್ಬೊಬ್ಬರಿಗೆ ಮಾತ್ರ ಅವಕಾಶ ಅಂತಕ್ಕಂಥದ್ದು ಕಮಿಟಿ ನಿರ್ಣಯ ಅದ. ದಯಮಾಡಿ ಎರಡೂ ಟೀಮ್ದವರು ನಿಮಗೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಸಿಕ್ಕಾವಲ್ಲ ಅಷ್ಟು ಪ್ರಶ್ನೆಗಳಿಗೆ ಪುಸ್ತಕಗಳನ್ನು ನಾವು ಆಲ್ರೆಡಿ 101 ಪುಸ್ತಕಗಳನ್ನು ಕಮಿಟಿ ಅವರು ನಿಗದಿಪಡಿಸಿದ್ರು. ಅದ ಪುರಾಣದೊಳಗೆ ಪ್ರಶ್ನೆ ಹಾಕಿರಬೇಕು, ಅದ ಪುರಾಣದೊಳಗೆ ಉತ್ತರ ಕೊಡಬೇಕು. ಮತ್ತು ನೀವು ಬೇರೆ ಪ್ರಶ್ನೆ ಹಾಕಿದ್ರಿ ಅಂದ್ರೆ ಕಮಿಟಿ ವತಿಯಿಂದ ಅದನ್ನು ರದ್ದು ಮಾಡಲಾಗುವುದು. ಉತ್ತರ ಬೇರೆದ್ರ ಕೊಟ್ಟರು ಕೂಡ ಅದನ್ನು ರದ್ದು ಮಾಡಲಾಗುವುದು. ಅದೇನು ಕಮಿಟಿ ನೇಮ್ ಒಂದು ಚಾರ್ಟ್ ಅದ, ನಿಮಗೂ ಬಿಟ್ಟಾರೋ ಅವ್ರಿಗೂ ಬಿಟ್ಟಾರ ಚಾರ್ಟ್. ಆ ಚಾರ್ಟ್ ಏನು ಮಾಡ್ಯಾರ ಅಂತ ಕೇಳಿದ್ರೆ ಕಮಿಟಿ ಅವ್ರಿಗೂ ಕೂಡ ಒಂದು ಚಾರ್ಟನ್ನು ಕೊಟ್ಟಾರ. ದಯಮಾಡಿ ಆ ಚಾರ್ಟ್ ಪ್ರಕಾರ ನಿಮಗೆ ಎಷ್ಟು ಪ್ರಶ್ನೆಗಳು ಸಿಕ್ಕಾವು ಅಷ್ಟು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರಗಳನ್ನು ಕೊಡಬೇಕು. ಅದು ನೋಡೋಣ, ತಾಯಿ ಆ ಗ್ರಾಮ ದೇವತೆ ಯಾರಿಗೆ ಬಹುಮಾನವನ್ನು ಕೊಡ್ತಾಳೋ ಅಂತಕ್ಕಂಥದ್ದು ಎಲ್ಲರೂ ಕಾದು ನೋಡ್ಬೇಕಾಗ್ಯದ. ಎಲ್ಲ ತಂಡದವರು ಕೂಡ ಏನು ಮಾಡಿದಿರಂದ್ರೆ ಸರ್, ಇನ್ನೊಂದು ವಿಶೇಷವಾಗಿ 12 ಸವಾಲು ಹೊಡೆದವರಿಗೆ ಒಬ್ಬರು ಹಿರಿಯರು 501 ರೂಪಾಯಿ ಇಟ್ಟಾರ ಸರ್. 12 ಸವಾಲನ್ನು ಯಾರು ಹೊಡಿತಾರಲ್ಲ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನ 501 ರೂಪಾಯಿ. ಇದು ಕಮಿಟಿ ಅವರು ಬಂಗಾರ ನಿಮಗೇನು ರೊಕ್ಕ ಕೊಡ್ತಕ್ಕಂಥ ಡಾಲ್ ಅಲ್ದ 501 ರೂಪಾಯಿ ಇಟ್ಟಾರ. ಅವ್ರ ಹೆಸರು ಹೇಳಿನೂ ಕೂಡ ನಾವೇನು ಮಾಡ್ತೀವಿ ಅಂತ ಕೇಳಿದ್ರೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗ ದಯಮಾಡಿ ಎರಡೂ ಮೇಳದವರು ಭಾಳ ಎಲ್ಲ ಅದ್ಭುತ ಕಲಾವಿದರು ಬಂದಿದ್ದಾರೆ ಸರ್. ಬಹುಶಃ ಎಲ್ಲ ಆತ್ಮೀಯ ಸ್ನೇಹಿತರು ಎಲ್ಲ ಎಲ್ಲಿ ಸೇರ್ಯಾರ ಅಂತ ಕೇಳಿದ್ರೆ ಇಲ್ಲಿ ಎಲ್ಲ ಸೇರಿದ್ದಾರೆ ಸರ್. ವಿಶೇಷವಾಗಿ ಕರ್ನಾಟಕ ಮಹಾರಾಷ್ಟ್ರದಿಂದ ಒಳ್ಳೆಯ ಪುರಾಣ ಪಂಡಿತರು ಕೂಡ ಇಲ್ಲೇನು ಮಾಡಿದ್ದಾರೆ ಅಂತ ಕೇಳಿದ್ರೆ ಆಗಮಿಸಿದ್ದಾರೆ. ಇದೀಗ ನಮ್ಮ ಸ್ಟೇಜಕ್ಕೆ ಆತ್ಮೀಯ ಕಲಾವಿದ ಕೆಂಪಟ್ಟಿ ಕೇದಾರ್ ಮಾಸ್ತರ್ ಅವರು ಕೂಡ ತಮ್ಮ ಸಹಪಾಠಿ ಬಳಗನ್ನು ಕರ್ಕೊಂಡು ಬಂದಿದ್ರಿ. ಯಾವ ಕಡೆ ಅದಿರೋ ಗೊತ್ತಿಲ್ಲ, ನೋಡೋಣ. ಅದ ನೀವು ಯಾವ ಟೀಮ್ನಾಗಾದ್ರೆ ನನಗೆ ಗೊತ್ತಿಲ್ಲ. ಎಲ್ಲರೂ ಕೂಡ ನನಗೆ ಆತ್ಮೀಯ ಸ್ನೇಹಿತರನ್ನ ಎಲ್ಲರೂ ಬಂದಿರಿ, ತಮ್ಮ ತಮ್ಮ ಕೆಲಸ ಮಾಡೀರಿ, ತಮ್ಮ ತಮ್ಮ ಕೆಲಸ ಮಾಡೀರಿ. ಯಾಕಡೆ ಭಗವಂತ ಒಲಿತಾನ ನೋಡೋಣ ಯಾರ ಕಡೆ. ಓಕೆ, ಈಗ ಎರಡೂ ಮೇಳದವರು ಒಬ್ಬೊಬ್ಬರು ದಯಮಾಡಿ ಸರ್ ನಿಮ್ಮ ಪುಸ್ತಕಗಳು ತೆಗೆದುಕೊಂಡು ಒಳಗಡೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ನಾನು ಹಾಂ ಒಳಗೆ ಬರಕ್ಕೆ ಒಳಗೆ ಬರುತ್ತೆ ಸರ್. ಹಾಡೋರು ಈಗ ಹಾಡಿಕೆ ಪ್ರಾರಂಭ ಮಾಡಿಬಿಡ್ತೀವಿ ನಾವು. ಓಕೆ ಸರ್, ಹಾಡಿಕೆಯನ್ನು ಪ್ರಾರಂಭ ಮಾಡಿಬಿಡ್ತೀವಿ. ಒಂದು 15 ನಿಮಿಷದೊಳಗೆ ನಾವು ಪ್ರಶ್ನೆಗಳು ನೋಡ್ಕೊಂಡು ತಮ್ಮ ಮುಂದೆ ನೇರವಾಗಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಓದಿ ಹೇಳೋದಕ್ಕೆ ಅಲ್ಲಿದೆಲ್ಲ ತಂದು ಇಲ್ಲಿ ಓದಿ ಹೇಳೋಣ.
ಹೌದು.
5:30 ಗಂಟೆಗೆ ನಾವು ಕಾರ್ಯಕ್ರಮದ ಮುಕ್ತಾಯ ಸಮಾರಂಭ ಪ್ರಶ್ನೆಗಳಿಗೆ ತರ್ತೀವಿ ಅಂತಕ್ಕಂಥ ವಿಷಯವನ್ನು ಎಲ್ಲರಿಗೂ ತಿಳಿಸಿದ್ದೀವಿ.
ಹೌದು. ಹಾ ಹಾ.
ಏನು ಬರುವುದು ಸಂಗಡ, ಏನು ಬರುವುದು ಸಂಗಡ, ಏನು ಬರುವುದು?
ಹಲೋ.
ದಾನ ಧರ್ಮವ ಮಾಡಿ ದಾನಿ ಎನಿಸಿಕೊಳ್ಳೋ ಮನುಜ ಅಂತಕ್ಕಂಥ ಭಕ್ತ ಕನಕದಾಸರ ವಾಣಿಯಾಗೆ ನಾವು 5:30 ಗಂಟೆಗೆ ಟೈಮಿಂಗ್ ಕೊಟ್ಟಿವಿ.
ಹೇಳ್ರಿಪ್ಪ. ಹಾ ಹಾ.
ನಿಮಗೆ ಎಷ್ಟು ಪ್ರಶ್ನೆಗಳು ಸಿಗ್ತಾವಲ್ಲ, ಟೋಟಲ್ 12 12 ಪ್ರಶ್ನೆಗಳ.
ಅಷ್ಟು ಹಾ ಹಾ.
ನೀವು ಹೇಳಿದಂಗಾರ ಅವ್ರು ಹೇಳಿದಂಗಾರ ನೀವ ಪ್ರಶ್ನೆಗಳು ತೆಗೆದುಕೊಂಡು ಬರೋದು ಇದೊಂದು ಹೊಸ ಪದ್ಧತಿ.
ಹೌದು ಹೌದು.
ಅಂದ್ರೆ ಯಾರು ಯಾವಾಗೂ ಜಗಳಾಡಬಾರ್ದು ಅನ್ನೋ ಉದ್ದೇಶದಿಂದ ತಮ್ಮ ತಮ್ಮ ಜ್ಞಾನಾಮೃತವನ್ನು ಇಲ್ಲಿ ಹಚ್ಕೋತದ.
ಹೌದು ಹೌದು.
ಈಗಾಗಲೇ ನಮ್ಮ ಬರಗಿ ಲಕ್ಷ್ಮಿ ತಂಗಿ ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯವನ್ನು ಹಾಡಿದಳು.
ಹೌದು. ಹಾ ಹಾ.
ತಂದೆ ಭರಮದೇವರ, ತಾಯಿಯ ಸುರಮದೇವಿಯ ಕಂದ ಬೀರಾಣ ದೇವರು ಹುಟ್ಟಿದ ಎಳೆ ಸರಿ ಇಲ್ಲ ಅಂತ ತಿಳಿದ ತಾಯಿ ಅಡವಿಗಟ್ಟತಕ್ಕಂಥ ಪ್ರಸಂಗ ಬರ್ತದ.
ಹಾ ಹಾ. ಹೌದು.
ಅಣ್ಣ ಏನ್ ಮಾಡ್ತಾನಂದ್ರೆ ಕಾಡಬಾರ್ದ, ದೋಷಗಾಣಿ ವೇಷ ತೊಟ್ಟ ಹಳ್ಯಾಣಿ ಹಂಗಾದ್ರೆ ಮಾಡಿ ಕಾಡಬೇಕು, ಸಂಹಾರ ಮಾಡ್ಬೇಕಂತೇಳಿ ಕನಸನ್ನು ತೊಟ್ಟಿದ್ದ.
ಹಾ ಹಾ.
ಆದ್ರ ಆ ಕನಸು ನನಸಾಗ್ಲಿಲ್ಲ.
ಹೌದು.
ಯಾಕೆ ನನಸಾಗ್ಲಿಲ್ಲ ಅಂತ ಕೇಳಿದ್ರ, ನಿಜವಾಗ ಬೀರದೇವರ ಮಾನವ ಆಗಿರಲಿಲ್ಲ, ಅವ ಒಬ್ಬ ದೇವ ಮಾನವಿದ್ದ.
ಯಾಕ್ರಿಪ್ಪ? ಹೌದು ಹೌದು.
ಮುಂದೆ ಪವಾಡಗಳನ್ನು ಮಾಡ್ತಕ್ಕಂಥ ದೊಡ್ಡ ವ್ಯಕ್ತಿ ಆಗವಿದ್ದ.
ಹಾ ಹಾ.
ಚಿಂಚಲಿ ಮಾಯವನು ಉಡಿಯೊಳಗೆ ಬೆಳೆದ ಬಾಣೇಶ್ವರ ದೈತನನ್ನು ಸಂಹಾರ ಮಾಡಿ ಸಿಕಾಸುರ ದೈತನ ಶಿರವನ್ನು ಹರಿದ ಹಿಂಗೆ ಇತಿಹಾಸ ಮಾಡ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಿದ್ದಾರ ಬೀರದೇವರಿದ್ದ.
ಹೌದು. ಹಾ ಹಾ. ಹೌದು.
ಅವನ ಅಡವಿ ಅರಣ್ಯದಾಗ ಗಟ್ಟಿದ್ರು ಕೂಡ ಮುಂದೆ ಚಿಂಚಲಿ ಮಾಯವ ಆಡ ಅಕ್ಕ ಮಾಯವ ಆಡ ಕಾಯ್ಕೋತೋಗಿ ಬೀರಾಣ ದೇವರನ್ನು ಪಡ್ಕೊಂಡು ಜಪಾನ ಮಾಡಿದ ಇತಿಹಾಸ. ಅದರ ನಿಮಿತ್ತವಾಗಿ ನಾಳೆ ನಿಮ್ಮಲ್ಲಿ ಮಾಳಿಂಗೇಶ್ವರ ದೇವಸ್ಥಾನದೊಳಗ ಮಾಯಾಕನ ಹಬ್ಬ ಅದ ಸರ್.
ಹಾ ಹಾ. ಹೌದು ಹೌದು.
ಅದು ವಿಶೇಷ, ಅದಕ್ಕೆಲ್ಲ ಸಂಬಂಧ ಅದ.
ವಿಶೇಷ ಐತಿ.
ಅಂತ ಪದ್ಯವನ್ನು ಬಹಳ ಸುಂದರವಾಗಿ ಹಾಡಿದಳು.
ಹೌದು ಹೌದು.
ಒಂದ್ಸಾರಿ ಚಪ್ಪಾಳೆ ತಟ್ಟಿ ನಮ್ಮ ಅವಿಗೆ, ಯಾಕಂದ್ರೆ ಸಂದರ್ಭ ತಕ್ಕಂಗ.
ಹೌದು ಹೌದು.
ಸಂದರ್ಭ ತಕ್ಕಂಗ ಹಾಡ ಹಾಡ್ಯಾಳ.
ಹಾ ಹಾ.
ಯಾಕಂತ ಕೇಳಿದ್ರೆ ಏನೇನೋ ಬ್ಯಾರೆ ಹಾಡ್ಬೋದು, ಸಂದರ್ಭ ತಕ್ಕಂಗ ಹಾಡ ಹಾಡೋದು ಬಹಳ ಮಹತ್ವದ ಸರ್.
ಹಾ ಹಾ. ಹೌದು ಹೌದು.
ನಾಳೆ ಮಾಯಾಕನ ಹಬ್ಬದ, ಅಂತ ಮಾಯಾಕನ ಹಬ್ಬದೊಳಗ ಚಿಂಚಲಿ ಮಾಯವ್ ಹೆಂಗ ಬೀರಾಣ ದೇವ್ರ ಜೋಪಾನ ಮಾಡಿಳು, ಹೆಂಗ ಹಬ್ಬಕ್ಕೆ ಬೀರಾಣ ದೇವ್ರು ಬರ್ತಾನ, ಬೀರಾಣ ದೇವ್ರು ಬಂದ ಹಬ್ಬದೊಳಗೆ ಏನ್ ಹಠ ಮಾಡಿ ಕೇಳ್ತಾನ, ನಾಗನ ಗದ್ಗೆ ಕೇಳ್ತಾನ, ಗದ್ಗೆ ಹೆಂಗ ತಾಯಿ ಮಾಡಿ ಕೊಡ್ತಾಳ.
ಹಾ. ಹೌದು. ಹೌದು ಹೌದು.
ಇಂಥ ಇತಿಹಾಸದ ಪದ್ಯವನ್ನು ಬಹಳ ಸುಂದರವಾಗಿ ಹೇಳಿರ್ತಕ್ಕಂಥ ಲಕ್ಷ್ಮೀ ತಂಗಿಗೆ ಧನ್ಯವಾದಗಳು.
ಹಾ. ಯಾರಿಪ್ಪ? ಹೇಳಿ.
ಈ ಲಕ್ಷ್ಮೀ ತಂಗಿ ಮ್ಯಾಳಿನೊಳಗೆ ಒಬ್ಬ ಇದಾರ ಸರ್, ಜೋಡ ಕುರುಳಿ ಶಶಿ ಅಂತ ದಾನ್ ಸರ. ಒಂದ ನುಡಿ ಭಜನಾ ಪದ ದಾಟಿ ಹಾಡಿದವ ಕಾಕ, ನೀವೆಲ್ಲ ಗೋನ್ ಹಾಕಿದ್ರಿ.
ಹೌದು.
ಅವನ ಧ್ವನಿ ಹೆಂಗೈತೆ ಅಂತ ಕೇಳಿದ್ರೆ ಅದು ಭಗವಂತ ಕೊಟ್ಟಾನ ಅವಾಗ.
ಹೌದು ಹೌದು.
ಹಿಂದೆ ಯಾರಿಗೆ ಕೊಟ್ಟಿದ್ದ ಅಂದ್ರ ಇಂಗಳೇಶ್ವರ ಸಿರ್ಸೆಲಪ್ಪ ಅಂತ ಕೇಳಿದ್ರೆ ಗಾನಕ್ಕೆ ಹೋಗಿಲ್ಲ ಅಂತ ಕರಿತಿದೀವಿ ಮಾಳಿಗಿರಾನ ಮ್ಯಾಳದೊಳಗ.
ಹಾ ಹಾ. ಹೌದು.
ಅಮೋಘ ಸಿದ್ಧನ ಮ್ಯಾಳಿನೊಳಗೆ ಯಾರು ಕರಿತಿದ್ವಿ ಅಂದ್ರೆ ಕುಂಬಾರ ನಿಂಗಪ್ಪನ ಕಂಚಿನ ಕಂಠ ಅಂತ ಕರಿತಿದೀವಿ.
ಹೌದು.
ಹಂಗೆ ಇವತ್ತು ಹಿಮ್ಯಾಳ ಹಾಡ್ಯಾರ ಒಳಗ ಕಂಚಿನ ಕಂಠ ಯಾರಂತ ಕೇಳಿದ್ರ ನಮ್ಮ ಜೋಡು ಕುರುಳಿ ಶಶಿ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭ ತಮ್ಮ ಬಹಳ ಅಭಿಮಾನದ ವ್ಯಕ್ತಿ.
ಹೌದು, ಹೌದು.
ಹೆಂಗ ಹಾಡ್ತಾನಪ್ಪ.